ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಆರಾಮದಿ ನೋಡ್ರಿ. ಈಗ ಬೆಳಗ್ಗೆನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ 3-4 ಡೇಸಿಂದ ವ್ಲಾಗ್ ನೋಡ್ಕೊತ ಬಂದವ್ರಿಗೆ ಗೊತ್ತಿರ್ತೈತಿ ನಾ ಈಗ ಎಲ್ಲಿದ್ದೀನಿ ಅನ್ನೋದು. ಸೊ ಗುಳೇದಗುಡ್ಡದಾಗ ಅದೀನಿ. ನಮ್ಮ ಅವ್ವ ಅವ್ರಿಗೆ ಆಪ್ರೇಷನ್ ಆಗಿರೋದ್ರಿಂದ ಇಲ್ಲೇ ಅದೀವಿ ಈಗ. ಆಪ್ರೇಷನ್ ಆಗಿ ಫೋರ್ತ್ ಡೇ ನೋಡ್ರಿ ಇದು. ಒಂದು ಫಿಫ್ತ್ ಡೇ, ಸಿಕ್ಸ್ತ್ ಡೇಗೇನೋ ಡಿಸ್ಚಾರ್ಜ್ ಮಾಡ್ತಾರೆ. ಸೊ ಇದು ಫೋರ್ತ್ ಡೇ ಈಗ. ನೀವು ವ್ಯೂವರ್ಸ್ ಎಲ್ಲ ಕೇಳ್ತಿದ್ರಿ, ನಿಮ್ಮ ಅವ್ವ ಅವ್ರಿಗೆ ಏನು ಆಪ್ರೇಷನ್ ಆಗೈತಕ್ಕ ಅಂಥೇಳಿ. ಗರ್ಭಕೋಶದ್ದು ಆಪ್ರೇಷನ್ ಆಗೈತಿ ನೋಡ್ರಿ. ಅಂದ್ರೆ ಮಕ್ಕಳ ಚೀಲ ಅಂತಾರಲ್ಲ, ಸೊ ಅದ್ರದ್ದು ಆಪ್ರೇಷನ್ ಆಗೈತಿ. ಈಗ ಬೆಳಗ್ಗೆನ ನೋಡ್ರಿ, ಇಲ್ಲೇ ಬಸ್ ಸ್ಟ್ಯಾಂಡ್ ಕಡೆ ಬಂದೀವಿ ಈಗ. ಅಪ್ಪನ ಕರ್ಕೊಂಡು ಬಂದೀನಿ. ಇಲ್ಲೇ ಬಸ್ ಸ್ಟ್ಯಾಂಡ್ ತಾಕೇನ ಇಡ್ಲಿ ವಡ ಚಲೋ ಸಿಗ್ತಾವಂತ ನಮ್ಮ ಮಾಮನ ಮಗ ಸತೀಶ ಹೇಳಿದ. ನಿನ್ನೆ ಬಂದಿದ್ನಲ್ಲ, ಗುಳೇದಗುಡ್ಡ ಮಾರ್ಕೆಟೆಲ್ಲ ತೋರಿಸಿದ. ಸೊ ಎಲ್ಲೆಲ್ಲಿ ಏನೇನು ಸಿಗ್ತೈತಿ ಅಂಥೇಳಿ ಕರ್ಕೊಂಡು. ಸೊ ನನ್ನ ಬ್ಲಾಗ್ನ ನೋಡಿರೋರ್ಗೆ ಗೊತ್ತಿರ್ತೈತಿ, ನೋಡಿಲ್ಲ ಅಂತಂದ್ರೆ ನೋಡ್ರಿ ಗುಳೇದಗುಡ್ಡ ಮಾರ್ಕೆಟ್ ಹೆಂಗೈತಿ ಅಂತೇಳಿ ತೋರಿಸೀನಿ. ಸೊ ಇಲ್ಲೇ ಬಸ್ ಸ್ಟಾಪ್ ಮಗ್ಲ ಐತಿ ನೋಡ್ರಿ ಬಾಜುಕನ. ಸೊ ನೋಡ್ತಾ ಇರ್ಬೋದು, ಇದ bus stop. So bus stop ಒಳಗೆ ಎಂಟ್ರಿ ಆಗುವಾಗ ಎಡಕನ ಒಂದು ಪೆಟ್ಟಿಗೆ ಡಬ್ಬಿ ಥರ ಇಟ್ಕೊಂಡಾರ. ಸೊ ಅಲ್ಲಿ ಇಡ್ಲಿ ವಡ ಚಲೋ ಮಾಡ್ತಾರ ಅಂತಂದು ಹೇಳ್ದೆ. ಸೊ ಅಪ್ಪಗ ಗೊತ್ತಾಗಲಿಲ್ಲ, ಹೇಳಿದ್ರೆ ಕರ್ಕೊಂಡೋಗಿ ತೋರಿಸಿದ್ರಾತು ಅಂತೇಳಿ ನಾನು ಹೋದೆ ನೋಡ್ರಿ. ಸೊ ಎರಡು ಪ್ಲೇಟ್ ಇಡ್ಲಿ ವಡ ತೊಗೊಂಡು ಬಂದ್ವಿ. ಆ್ಯಂಡ್ ನಮ್ಮ ಅಮ್ಮನ ಮುಂಜಾನೆ ಎದ್ದುಗಟ್ಟೆನ ಹಾಸ್ಪಿಟಲ್ದಾಗ ಏನು ಇರ್ತೈತಿ, ಏನು ಕೆಲಸ ಅಂತೂ ಏನು ಇರಂಗಿಲ್ಲ. ಸೊ ಅವನ್ನದ ನೋಡ್ಕೊಳ್ಳೋದು, ಬಟ್ಟೆ ಅವೆಲ್ಲ ಇದ್ದು ಅಂದ್ರೆ ತೊಳೆಯೋದು, ಅವು ನಾಷ್ಟ ಹಾಕಿ ಕೊಡೋದು, ಬಂಡೆ ತೊಳೆಯೋದು, ಹೋಗೋರ್ನ ಬರೋರ್ನ ವಿಚಾರಿಸ್ಕೊಳ್ಳೋದು. ಸೊ ಇದಿಷ್ಟಷ್ಟೇ ಇರ್ತೈತಿ. ಮತ್ತು ಅಮ್ಮನ ಜಳಕ ಮಾಡಿಂದ ಅಮ್ಮನ ಸೀರೆದು ತೊಳೆದಾಕಿ ಇಡ್ಲಿ ವಡ ತೊಗೊಂಡು ಬಂದ್ವಿ. ಅಷ್ಟರೊಳಗೆ ಅಪ್ಪನೂ ಚಹಾ ತೊಗೊಂಬಂದ. ಅವ್ವ ಅಂತೂ ಚಹಾ ಕುಡಿಯಂಗಿಲ್ಲ, ಬಾಯಿ ಸೈಸ್ ಆಗುತ್ತೆ ಅಂತಂದು ಒಟ್ಟು ಸಿಹಿ ಒಟ್ಟು ತಿನ್ನಕ್ಕೆ ಒಲ್ಲೆ ಅನ್ನಕತ್ತಾಳ. ಹಿಂಗೇನಾದ್ರೂ ಸ್ವಲ್ಪ ಖಾರ ಖಾರ ಇರೋದು ಬೇಕು ಅಂಥೇಳಿ ಅನ್ಸಕ್ಕಂತೈತಿ. ಬಟ್ ಇನ್ನೂ ಖಾರ ತಿನ್ಬೇಡ, ಲೈಟಾಗಿ ಸ್ವಲ್ಪ ತಿನ್ನಷ್ಟ ಅಂಥೇಳಿ. ಸೊ ಇಡ್ಲಿ ವಡ ಅಷ್ಟು ಹಾಕಿ ಕೊಟ್ಟೆ. ಚಹಾ ಒಲ್ಲೆ ಅಂತಂದ್ಲು. ಒಂದು ಸ್ವಲ್ಪ ಅದನ್ನಾದ್ರೂ ಚಹಾ ಮತ್ತು ಬ್ರೆಡ್ ತಿನ್ಬಿ ಅಂತಂದು ಹೇಳಿದ್ರು, ಕೇಳಿಲ್ಲ. ಇಡ್ಲಿ ವಡ ಅಷ್ಟ ತಿಂದ್ಲು. ಆ್ಯಂಡ್ ಈಗ ಇಕ್ಕಟ್ಟಿಂದ ನಮ್ಮ ಗುಳೇದಗುಡ್ಡದ ಅವ್ವ ಅದಾಳಲ್ಲ ಚಿಗವ್ವ, ಸೊ ಆಕಿನೂ ಏನಾರ ಅವು ಕೊಟ್ಟು ಕಳಿಸ್ತಿರ್ತಾಳೆ ಬಿಸಿದು ಮಾಡಿ. ಸೊ ಇಕ್ಕಟ್ಟಿಂದ ತಿಂತಾಳೆ. ನಾವು ಇಡ್ಲಿ ವಡ ತಿನ್ಕೊಂಡು ಈಗ ನೋಡ್ರಿ ನಾನು ಊರಿಗೆ ಹೋಗಿ ಬಂದ್ರಾತು ಅಂತೇಳಿ. ಸೊ ಬೆಳಗ್ಗೆನ ಹೊಂಟೀನಿ ಈಗ ಜಲ್ದಿನ. ಅಂದ್ರೆ ಜಲ್ದಿ ಹೋದ್ರೆ ಮತ್ತು ಜಲ್ದಿ ಬರ್ಬೋದು ಅಂತೇಳಿ, ಒಂದು 3-4 ತಾಸು ಅನ್ನತ್ಲೇ ಹೋಗ್ಬೋದು, ಬರೋಕ್ಕಾಗತ್ತೇನೋ ಅಂತೇಳಿ ಅಂದ್ಕೊಂಡು ಸೊ ಜಲ್ದಿನ ಹೊಂಟೇನಿ. ಡಾಕ್ಟರ್ ಬಂದು ಅವನ್ನ ಚೆಕಪ್ ಮಾಡಿ ಹೋಗಿಂದ ನಾನು ಹೋಗಬೇಕು ಅಂತ ಅಂದ್ಕೊಂಡೆ. ಅವ್ರು 11, 11:30ಗೆ ಬರ್ತಾರೆ. ಸೊ ಆನಂತರ ನಾವು ಹೋಗಿ ಬರೋಕೆ ಇನ್ನೂ ಭಾಳ ಲೇಟ್ ಆಗಿಬಿಡ್ತೈತಿ, ನೈಟ್ ಆಗಿಬಿಡುತ್ತೇನೋ ಅಂತಂದು. ಸೊ ಬೆಳಗ್ಗೆನ ಹೊಂಟೀನಿ. ಡಾಕ್ಟರ್ ಬಂದಾಗ ಅಪ್ಪ ಮತ್ತು ಅಮ್ಮ ಇರ್ತಾರೆ. ಸೊ ಜಲ್ದಿನ ಹೊಂಟೇನಿ ಈಗ. ಅಂದ್ರೆ ಬಂದಾಗಿಂದ ಜಳಕನ ಮಾಡಿದ್ದಿಲ್ಲಲ್ಲ, ಸೊ ಹೋಗಿ ಜಳಕ ಅದು ಮಾಡ್ಕೊಂಡು ಬಂದ್ರಾತು, ಬುತ್ತಿ ಏನಾದರೂ ತೊಗೊಂಬಂದ್ರಾತು ಅಂತೇಳಿ ಹೊಂಟೇನಿ. ಅದು ಆಗ್ತೈತಿ, ಅದು ಆಗ್ತೈತಿ ಅಂತೇಳಿ. ಬೆಳಗಾವಿಯಿಂದ ಬರಬೇಕಾದ್ರೆ ಇರಂಗಿರಲಿ ಅಂಥೇಳಿ ಒಂದು ಜೊತೆ ಬಟ್ಟೆನ ಕವರ್ಗೆ ಹಾಕಿ ಇಟ್ಕೊಂಡೀನಿ. ಚಾರ್ಜರು ಮತ್ತು ಒಂದು ಜೊತೆ ಬಟ್ಟೆನ ಬ್ಯಾಗ್ ಮ್ಯಾಗನ ಇಟ್ಟೀನಿ, ಅಂದ್ರೆ ತೊಗೊಳಕ್ಕೆ ಈಸಿ ಆಗಲಿ ಅಂತೇಳಿ. ಬಾದಾಮಿಗೆ ಬರೋಣ ಏನಾಗ್ತೆ ಆಯಿತು ಅಂತಂದ್ರೆ ನಾಷ್ಟ ಮಾಡಿ ಬಂದ್ವಿ. ಸೊ ಗುಳೇದಗುಡ್ಡದ ಬಸ್ ಬಂದ ಬಿಡ್ತು, ಮತ್ತು ಹೋಗ್ತೈತಿ ಅಂತೇಳಿ ಆ ಗದ್ದಲದೊಳಗೆ ಗುಳೇದಗುಡ್ಡಕ್ಕೆ ತೊಗೊಂಡು ಹೋಗ್ಬೇಕಾಗಿರೋ ಒಂದಷ್ಟು ಐಟಮ್ ಎಲ್ಲ ಚೀಲಕ್ಕೆ ಇಟ್ಕೊಂಡು ಹಾಕಂತಿದ್ದೆ. ಸೊ ಅದ ಗದ್ದಲದೊಳಗೆ ನಾ ಹಂಗೆ ಹತ್ಬಿಟ್ಟೆ ನೋಡ್ರಿ ಮರ್ತೋಗಿ. ಆ್ಯಕ್ಚುಲಿ ಒಂದು ಜೊತೆ ಡ್ರೆಸ್ ಏನಾರು ತೊಗೊಂಡು ಹೋಗಿದ್ರು ನಾ ಏನೆಲ್ಲ ಏನು ಜಳಕ ಮಾಡ್ತಿದ್ದಿಲ್ಲ ಹಾಸ್ಪಿಟ್ಲ್ ಒಳಗೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಗಲೀಜು. ಸೊ ಅದು ನೋಡಿದ್ರೆ ಯಪ್ಪ ದೇವ್ರೆ, ಆ ಪರಿ ಐತಿ. ಸೊ ನನಗಂಕರ ಮನ್ಸ ಬರಲಿಲ್ಲ. ನೋಡಿದ್ರೆ ಉಬ್ಬಳಿಕೆ ಬಂದಂಗೆ, ವಾಮಿಟಿಂಗ್ ಬಂದಂಗೆ ಆಗುತ್ತೆ. ಸೊ ಅಷ್ಟಂದ್ರೆ ಅಷ್ಟು ಗಲೀಜು ಅಂದ್ರೆ ಗಲೀಜಾಗಿತ್ತು. ಸೊ ನನ್ನ ಲೈಫ್ ಒಳಗೆ ಅಷ್ಟೊಂದು ಗಲೀಜಿರುವಂಥ ಪ್ಲೇಸ್ ಇಲ್ಲಿವರೆಗೂ ನೋಡಿಲ್ಲ. ತಂಗಿ ಡೆಲಿವರಿ ಟೈಮ್ನಾಗನ ನೋಡಿದ್ದೆ. ಮತ್ತೆ ಈ ಹೊಳ್ಳಿ ಹಾಸ್ಪಿಟ್ಲಿಗೆ ಬರಬಾರ್ದು ಅಂತೇಳಿ ಅಂದ್ಕೊಂಡ್ರೆ ಮತ್ತು ಬರಂಗಾತ ನೋಡ್ರಿ. ಅವಾಗ ಹೇಳಿದೆ ಇಲ್ಲಿ ಬೇಡ ಅಂತಂದು ಹೇಳಿದ್ರು, ಕೇಳಿಲ್ಲ. ಹೊರಗಿಂದ ನೋಡೋಕೆ ಒಂದು ಸ್ವಲ್ಪ ಪರವಾಗಿಲ್ಲ, ಕ್ಲೀನ್ ಐತಿ ಅಂಥೇಳಿ ಅನಿಸ್ತೈತಿ. ಬಟ್ ಟಾಯ್ಲೆಟು, ಬಾತ್ರೂಮು ಅವ ಒಂದು ಸ್ವಲ್ಪ ಅಂದ್ರೆ 1% ಅಷ್ಟು ಕ್ಲೀನ್ ಇಲ್ಲ ನೋಡ್ರಿ. ಸೊ ಅಷ್ಟು ಗಲೀಜು ಐತಿ. ಸೊ ಹಾಗಾಗಿ ನಂಗೆ ಅಲ್ಲಿ ಸ್ನಾನ ಮಾಡೋಕೆ ಏನು ಮನ್ಸ ಬರಲಿಲ್ಲ. ಮನೆಗೆ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದ್ರಾತು ಅಂತೇಳಿ ಈಗ ಊರ ಕಡೆ ಹೊಂಟೇನಿ. ಸೊ ನೋಡ್ರಿ, ಈಗ ನಮ್ಮ ಊರಿಗೆ ಬಂದೆ. ಮೊನ್ನೆ ಬೆಳಗಾವಿದ್ದ ಬಂದಾಕಿ. ಸೊ ಇವತ್ತು ಊರಿಗೆ ಹೊಂಟೇನಿ. ಮತ್ತು ಪಟ್ನ ಜಲ್ದಿ ಹೋಗಿ ಬಡ ಬಡ ಜಳಕ ಎಲ್ಲ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಮತ್ತೆ ಹೋಗ್ಬೇಕು. ಜಲ್ದಿ ಬಾ ಅಂತಂದು ಹೇಳ್ಯಾರ. ನೋಡ್ರಿ ನೋಡ್ರಿ, ಅಲ್ಲಿ ಯಾರು ಕಾಣಕತ್ತಾರ ನೋಡ್ರಿ ಟೆರಸ್ ಮ್ಯಾಗ. ಹಾಂ, ಅಯ್ಯೋ ಅಯ್ಯೋ, ಅಳ್ಗಡಕತ್ತೈತಿ ನೋಡ್ರಿ. ನಮ್ಮ ಅರವಿನ ತಮ್ಮ ನಿಂತಾರ ಟೆರಸ್ ಮ್ಯಾಗ. ಬರ್ರಿ, ಮನೆಗೆ ಹೋಗೋಣ. ನೋಡ್ರಿ, ವಿಡಿಯೋ ಮಾಡು ಮಮ್ಮಿ ಅಂತಂದು ಹೇಳಿದ್ರು. ಹಾಯ್, ಏನು ಮಾಡಕಂತೀಯಪ್ಪ? ನಾನು ನೋಡಕಂತಿ. ಅನ್ವಿತ ಎಲ್ಲದಾಳ? ಕಾಣವಳಲ್ಲ. ಅಯ್ಯಯ್ಯೋ, ಹನಿ ಕಕ್ಕಕತ್ತಾವ. ತೆಗೀರ್ ಮತ್ತೆ. ಯವ್ವ. ತೆಗೀರ ನಿಮ್ಮ ದೌಡು, ನಾವು ಜಲ್ದಿ ಹೋಗ್ಬೇಕು. ನೀರು ಹಾಕೊಂಡಿನ ತೆಗೀರಿ. ನೀರು ಹಾಕೊಂಡಿನ ತೆಗೀರಿ.
ರೋಡ್ ಮ್ಯಾಗ ನಮ್ಮನ್ನ ನೋಡತ್ತಿದ್ದಿಲ್ಲ.
ಹ್ಞೂ. ಟೆರಸ್ ಮೇಲೆ ನಿಂತು ನೋಡಕ್ ಕುಂತಿದ್ರಲ್ಲ ನಾನು. 20x ಅಷ್ಟು ಬಂತು.
ಮಕ್ಕೊಂದಾಳು. ಡಿಕ್ಕಿ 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 ಡಿಕ್ಕಿ.
ಫೋಟೋದಾಗ ನೋಡಿಲ್ಲ, ವಿಡಿಯೋದಾಗ ನೋಡಿದೆ. 20x ಅಷ್ಟು ಬಂದೈತಿ.
ಯಾರು ಮಾಡಿದ್ರು?
ಚಿನ್ನಿನ ಬರ್ತಲು ಮಕ್ಕೊಂಡ್ಬಿಟ್ಟಾಳ ನೋಡ್ಲಿ.
ಈಗ ಸದ್ದ.
ಇದನ್ಯಾಕೆ ಇಷ್ಟ ಅಲಂಕಾರ ಮಾಡ್ರಿ ಸುಕೇಶ್?
ಅಯ್ಯೋ, ನಾವೊಂದು ಫಂಕ್ಷನ್ ಮಾಡಿದ್ವಿ.
ನಮ್ಮನ್ ಬಿಟ್ಟು ತುಳ್ಬುರ್ಕಿ.
ಕರೇನಾ, ಗೋಬಿ
ಗೋಬಿ ಮಾಡಿ.
ಗೋಬಿ ಪಾರ್ಟಿ ಮಾಡ್ಕೊಂಡ್ ತಿಂದಿರಿ. ಇದ್ರಾಗ ಎಟ್ ರೀಲ್ ಬಿಡಾಕತ್ತಿರೋ ಎಟ್.
ಬಿಡು.
ಅರಿ ನಾ ಇದಕ್ ಹೋಗಿದ್ದ.
ಹೊಲಕ್ ಹೋಗಿದ್ದವ.
ಸುಳ್ಳ ಎಲ್ಲ.
ಸುಳ್ಳ ಅಂದ್ರ ಬಿಡು.
ಖಾಲಿ ಕೆಲಸ ಇಲ್ಲ.
ಅವು ಕೊಟ್ಟಿಲ್ಲ, ಅದಕ್ಕೆ ಸುಳ್ಳ ಅಂತೀರಿ ಇವತ್ತು ನೋಡ.
ಅವ
ಬರೀ ಅವನ ಮೇಯ್ತಾನಂತೆ, ಅವು ಕೊಟ್ಟೇ ಇಲ್ಲ.
ಚಂದ ಮಾಡಿರಲ್ಲ, ಚಂದ. ಏನೋ ಸ್ಪೆಷಲ್ ಡೇ ಇದ್ದಾಗ ಹಿಂಗ್ ಹಿಂಗತ್ತೆ ಮಾಡಿದ್ರೆ ಏನೂ ಇಲ್ಲಾರ್ದ ಮಾಡ್ಕೊ ಕುಂತಾಳ.
ನಾನು ಆಣೆ ನಾವು.
ನೀ ಮಾಡಿ.
ಏನದ ಹೆಂಗದ?
ಬರ್ ಮುಂದಾಗ ಅವ ಫೋನ್ ಹಚ್ಚಿದ್ಲು. ನಿಮ್ಗೂ ಹಚ್ಚಿದ್ಲು?
ನಾವ್ ಹಚ್ಚಿದ್ವಿ.
ನಾ ಇಲ್ಲೇ ಬಸ್ ಸ್ಟ್ಯಾಂಡ್ ಇರೋದು ಮನೆ ಕಡೆ ಬರಾಕಂತೀನಿ, ಫೋನ್ ಹಚ್ಚಿದ್ಲು. ಬುತ್ತಿ ಅಂತ ತರಬೇಡಬೇ, ಅಜ್ಜ ತೊಗೊಂಬಂದನ, ನೀ ದಡಗ್ನ ಜಳಕ ಮಾಡು ಅಂತ ಬಾ ಅಂತ ಅಂದ್ಲು. ಚಿನ್ನಿ ಎದ್ಲು. ಓ ಗುಂಡಿ ಅಂಬಿಗಲ್ಲಿ ಹೋಗುತ್ತಿದೆ. ನೋಡ್ತೀರ ಮತ್ತೆ ತಿರುಗಿ. ಬಾ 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 ಬಾರವ ಬಾ. ಬರ್ದಿರನ ಇಲ್ಲ ನನ್ನ ಕಡೆ ಅಲ್ಲಂತೇನ? ಹಾಂ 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 ಬಾ ಬಾ ಬಾ.
ಫೋನ್ ತಾ ಮಮ್ಮಿ.
ಬಾ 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 ಬಾ. ಅಲ್ಲಂತ ನೋಡಲ್ಲ ಇತ್ತ ಬರವಳ.
ಬರ್ತಾ.
ನಮ್ ಚಿನ್ನಿ ನೋಡ್ರಿ, ಅಂಬಿಗಲ್ಲೇ ಹೊಂಟಾಳ. ಹೆಂಗ್ ನೋಡ್ತಾಳ ನೋಡು, ಪಿಕ್ಕಿ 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 ನೋಡ್ತಾ. ಬಂದೆ ಮುಂದಕ್ಕೆ ಬಿದ್ದ ಬಿಡ್ತಿ. ಆ? ಹ್ಮ್, ಹ್ಮ್, ಹ್ಮ್. ರುಬ್ತಿ ರುಬ್ಬುಗುಂಡಾಗ ಹೋಗಿ. ಹಾ ಚಿನ್ನಿ, ರುಬ್ಬುಗುಂಡಾಗ ಹೋಗಿ ರುಬ್ತಿ.
ಸ್ವಲ್ಪ ಬೆದ್ದ ಇದ.
ನಿದ್ದಿ ಏಟ್ ಮಾಡಿ ನಿದ್ದಿ?
ಅನ್ವಿತ.
ಈಗ ಒಂದ ಕಲೆ ಹೆಂಗ್ ನಿಂದ ತಗೊಳ್ಗ, ಒಂದ ಕಲೆ ಹಿಂಗ ನೋಡ, ಆಟ ನೋಡಕ್ಕಿದು.
ನಿನ್ನೆ ಅನ್ವಿತ ಬೀಳ್ಸಿದ್ಲ.
ಒಂದ ಕೈಯಿಂದ ಬ್ಯಾಲೆನ್ಸ್ ಮಾಡ್ತೀರಿ, ಬೀಳ್ಸಿಲ್ಲ ಅಲ್ಲೇ. ಹೇಳಿ ನಿನಗ, ತಂಗಿನ ಎತ್ಕೊನುವಾಗ ಆಡ್ಸುವಾಗ ಹುಷಾರು, ಮತ್ತು ಆಕಿನ ಕೆಡದ್ ಗಿಡದಿ ಅಂತಂದು ಹೇಳಿ ಕಳ್ಸಿನಿ ನಿನಗೆ ನಾನು. ಹಾಂ ಚಿನ್ನಿ, ನೀವ ಅನ್ನ ಚಿನ್ನಿ. ಅವ್ವ ಹೊಳ್ ನೋಡ್ತೈತಿ ಇದು. ಹಾಂ, ಹೊಳ್ ನೋಡಿ ಹೆಂಗೆ ಹೊಳ್ ನೋಡ್ತಾಳ ನೋಡ್ಲಿ ಆಕೆ. ಅತ್ತವ ಹೇಳಿಲ್ಲ. ಚಿನ್ನಿ, ಚಿನ್ನಕ್ಕ, ಅವ್ವ ಹೊಳ್ ನೋಡ್ತೈತಿ. ಏನು ಮೆಟ್ಲ ಹತ್ತೈತಿ ರೇಗುಂಡಿ?
ಇಲ್ಲಿ ಹೋಗ್ಬೇಡ ನೀನು, ಅಲ್ಲಿ ಮ್ಯಾಗ ಹೋಗಿ ಬರ್ತಾ. ಇಲ್ಲಿಂದ ಇಲ್ಲೇ ನೋಡ್ತಾ ಹಾಕಿದಿಂದ.
ಹೌದಾ? ನೋಡುನ್ ತಡಿ, ನೋಡುನ್ ತಡಿ, ನೀ ಈತ ಬಾ ಇಲ್ಲಿ.
ಸರಿ.
ಮ್ಯಾಗ ಹೋಗಿ ಕರಿತೀನ? ಕರದ್ರ ರಟ್ಟ, ಕರದ್ರ ರಟ್ಟ ಮ್ಯಾಗ ಹೋಗ ಸುಮ್ಮನೆ ಮ್ಯಾಗ ಹೋಗಲ್ಲ.
ಬಾ.
ಸರಿ ಸರಿ ಸರಿ, ನೋಡು ಹತ್ತೋಡ ನೋಡಕ್ಕಿದು ಕಾಲು ಹೆಂಗ್ ಇಟ್ಟು ನೋಡು, ದೊಡ್ಡ ಕತೆ ಎತ್ತಿ. ಆ ಮೆಟ್ಲ ಹತ್ತ ಕಲ್ತೀರಿ.
ಚಿನ್ನಿ, ಬಾ ಬಾ ಬಾ.
ಮೆಟ್ಲ ಹತ್ತ ಕಲ್ತೈತಿ ಇದು ಗುಂಡಕ್ಕ. ನೋಡ್ರಿ ಅಲ್ಲಿ, ನೋಡು ನೋಡು.
ದೊಡ್ಡದೈತೆ ಅದು ಪಟ್ಟಿನ್ಗೆ.
ಹೌದು, ಇದು ಒಂದ್ ದೊಡ್ಡದೈತಿ, ಇದು ಎರಡನೇದ್ದು. ಮೂರನೇದನ್ನು ದೊಡ್ಡದೈತಲ್ಲ, ನಾಲ್ಕನೇದನು.
ಇಲ್ಲ, ಅದು ಎತ್ತ ಆತ.
ಇಲ್ಲ, ನಾಲ್ಕನೇದು ಎತ್ತರ ಐತಿ. ಹೆಂಗ್ ಒಳ್ಳೆ ನೋಡ್ತಾಳ ನೋಡು ಮತ್ತ. ಆ?
ಇಲ್ಲಿ ಹೋಗೋತ್ನ್ಯಾಗ ಯಾರು ತನ್ನಿಂದ ಬರ್ಲಿಕ್ಕ ಅಂದ್ರ ಒಳ್ ನೋಡ್ತಾಳ.
ತನ್ನಿಂದ ಬರ್ಲಿಲ್ಲ ಅಂದ್ರ
ಯಾರು ಬರ್ಲಿಲ್ಲ, ಒಳ್ ನೋಡ್ತಾಳ.
ಆ? ಚಿನ್ನಿ ಹತ್ತೇವ ಬಡ ಬಡ, ನಾನೊಂದಿಟ್ಟು ನೋಡ್ತೀನಿ. ಮೆಟ್ಲ ಹತ್ತಿ ಅಂತ ನಾ ಓಸು. ಆ ಓಸು ಮೆಟ್ಲ ಹತ್ತತಿ ಅಂತ ನಾನ ಮ್ಯಾಲೂಲೇನ? ಬರ್ರಿ ಬರ್ರಿ ಬಾ ಬರ್ರಿ.
ಬಾ ಬಾ ಬಾ.
ನೋಡು ಕಾಲು ಹೆಂಗಿರ್ತಾವ ಎತ್ತಿ. ಅದು ಎರಡನೇದು ಗಣ ಎತ್ತರ ಐತ್ಲೇ ಅದು. ಬಾರ ಬರ್ರಿ.
ಅದು ನಾನು ಚಿಕ್ಕನಾಗಿ ಎಬಿಸಿಡಣ್ಣ.
ಆಕೆನ ಹತ್ತತ್ತ ತಡಿ, ಹೆಂಗ ಹತ್ಲಿ ಅಂತ ವಿಚಾರ ಮಾಡ್ತಾಳ ಆಕಿ. ಜಗ್ತಾಳ, ಅರ್ಬಿ ಜಗ್ತಾಳ ಅದನ್ನ. ಬಾರ ಬಾ.
ಅಜ್ಜಿ ಟೈಮ್ ಆಕ್ಕೇತ ಬಾ.
ಹತ್ತಿಲ್ಲ ಆದ್ರ ಅಕ್ಕಿ ಇದು ಲಕ್ಷ ಅಲ್ಲಿ ಹೋಗೈತಿ ಆ ಸೀರೆ ಮ್ಯಾಗ. ಹೌದ, ದೌಡ ಹತ್ತ ಗುಂಡಿ. ಹತ್ತಿಲ್ಲ. ಹತ್ತೈತಿ ಇದು, ಹತ್ತೈತಿ ಇದು, ಗಡಿ ಹತ್ತಕತೈತಿ ಇದು.
ಇದಕ್ಕೆ ತಿನ್ನಿಸ್ತೀನಿ ಬರ್ರಿ, ತಿನ್ನಿಸ್ತಾರ.
ಮಗ ಹೊಳಮಳ ಸೀರೆ ಮ್ಯಾಗ ಲಕ್ಷ.
ಆಕಿ ಆ ಸೀರೆ ಹಾಕಿದ್ದಿಲ್ಲ ಆಕಿನ ಇವತ್ತು ನೀನಕ್ಕೆ.
ಮಾಡ್ದಾಗನ ಕೈ ಹೋಗತ್ತಕ್ಕಿದು. ಸರಿ ಸರಿ, ಇದಕ್ಕೆ ಸರಿ ಎಲ್ಲ ಅಷ್ಟು.
ಬಾ ಬಾ.
ಮಾತಾಡ್ಸ್ರಿ, ಮಾತಾಡ್ಸ.
ಬಾ ಬಾರ ಬಾ ಚಿನ್ನಿ ಬಾ.
ಬಾ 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 ಬಾ.
ಎಷ್ಟು ಕಾಣ್ಸಕತ್ತ.
ಓಯ್ ಬಾ.
ಬಾರವ ಬಾ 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 ಚಿನ್ನಿ.
ಬಾ, ಹಿಡ್ಕೊತೀನಿ ಬಾ ನಾನು.
ಬಾರವ.
ಆಕಿನ್ ಸೀರೆ ಮೇಲೆ ಕಣ್ಣದು.
ಚಿನ್ನಕ್ಕ, ಚಿನ್ನಿ ಗುಂಡಿ ಅವ ಬಾರವ ಬಾ. ಹೂ ಹತ್ತೈತಿದ ಗುಂಡಿ, ಹತ್ತೈತಿದ ಬಾ. ಕಾಲೆತ್ತಿಡ್ರಿ.
ಅದಾರೋ ಇಲ್ಲ ಸಪೋರ್ಟಿಗೆ ಅಂತೇನ? ಸಪೋರ್ಟಿಗೆ ಅದಾರೋ ಇಲ್ಲ ಬಿದ್ದಿಗಿದ್ರ. ಹಾ ಚಿನ್ನಿ, ಒಂದ್ ಕಾಲ್ ಮ್ಯಾಕ್ ಇಟ್ಟ, ಒಂದ್ ಕಾಲ್ ತಳಗೈತಿ. ಹತ್ತಿಲ್ಲ ಹತ್ತಿಲ್ಲ.
ಅದು ಇನ್ನೂ ಇಡ್ಲಿ ಐತಿ ಕಾಲು, ಅವಾಗ ಹಂಗೆ ತಾವಡದನ್ನ.
ಯವ್ವ ಯವ್ವ.
ಹಿಂದೆ ಯಾರು ಇಲ್ಲ ಅಂತ.
ಹಿಂದ್ ಅದಾರೋ ಇಲ್ಲ.
ನೋಡಲ್ಲ, ಹೊತ್ಕೋತಾವಡ. ಅದಿನ್ಯವ.
ಹತ್ ಬಾ ಚಿನ್ನಿ, ಬಾ ಬಾ. ಅದಾರೋ ಇಲ್ಲ ಅಂತ ಚೆಕ್ ಮಾಡ್ತೀನಿ.
ಅದು ಡೈರೆಕ್ಟ್ ಅಲ್ಲಿಗೆ ಆಗ ಇರ್ತಾವ ನೋಡು, ಮೊಣ್ಕಾಲ್ ಹಿಡಿದ್ ಬಿಟ್ಟು. ಆ?
ಪಾದನ ಇಡಕೊಕ್ಕ, ಪಾದನ ಇಡಕೊಕ್ಕ.
ನೀನ ನೀನ. ಆ, ಆ.
ಬಾ, ದೌಡ್ ಬರ್ಬೇಕು. ಎಡ್ರ ಕಾಯಿಸ್ತಿ ನನ್ನ. ಅಚ್ಚಿ ಮಾಡ್ಕೊಂತ ಬರ್ತೀರಿನ? ಹ್ಮ್ ಹ್ಮ್. ಈ ಮೆಟ್ಲ ಮ್ಯಾಗ ಕೈ ಇಟ್ಟ ಆ ಮೆಟ್ಲ ಮ್ಯಾಗ ಕಾಲ್ ಇಡ್ತಾಳ. ಆ ಮೆಟ್ಲ ಮ್ಯಾಗನ ಕೈ ಊರಿ ಕಾಲ್ ಇಡಲಕ್ಕಿ.
ದೊಡ್ಡರ್ ಲೆಕ್ಕ.
ಹಾ.
ಅಯ್ಯಯ್ಯಯ್ಯ.
ಚಿನ್ನಿ, ಬಾ ಇಲ್ಲಿ, ಬಾ ಬಾ. ಫೋನ್ ತಗೋ ಬಾ, ಬಾ ತಗೋ, ಇಡಿ ಫೋನ್ ಇಡಿ. ಹಾಂ, ತಗೋ ಬಾ, ಬಾರ ಬಾ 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 ಬಾ.
ಹತ್ತು ಸಗೊಂಡ್ ಮೆಟ್ಲ.
ಹಾಯ್ ಹತ್ತ.
ಹ್ಮ್ ಹ್ಮ್. ಎತ್ತರ ಐತದ, ಎತ್ತರ ಐತದ. ಅದೊಂದ್ ಮೆಟ್ಲು ಎತ್ತರ ಐತಿ.
ನಡಿ ಹೋಗು ನಡಿ. ಬಾ ಬಾ ಬಾ.
ನೀನ್ ನೋಡ್ತಾಳ ಆಕಿ ಒಳ್ಳ ಮಾಡಕ್ ತಿರುಗಿ ತಿರುಗಿ. ಬಾ.
ಏ, ಸರಿರಾ ಸರಿ.
ನಡಿ ನಡಿ ನಡಿ. ಅಯ್ಯೋ, ಪಾದ ಊರ್ಯ.
ಬಾರ. ಬಾ. ಆಕಿ ಮೆಟ್ಲ ಹತ್ತವಂತ ಹಿಂದೆ ಯಾರ ಇರ್ಲಿಲ್ಲ ಅಂದ್ರೆ ಲಗನ ಹೋಗಿತ್ತಾಳ ಆಕಿ. ಬಾ ಬಾ.
ಹತ್ತು ಸ ಚಿಕ್ಕಮ್ಮ ಒಂದ್ ಮೆಟ್ಲ.
ಹತ್ತ ಚಿಕ್ಕ ಮೆಟ್ಲ ತಗ ಹತ್ತೀನಿ.
ಹಾ. ನೋಡಲ್ಲಕ್ಕಿನ. ಹ್ಞೂ ಬಾ, ಹ್ಞೂ ಬಾ ಬಾ ಬಾ.
ನೋಡಕ್ಕಿನ್ನ.
ಹಾ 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 ಹಾ, ಹಿಂದಕ್ಕೆ ಸರ್ ನೀವು ಹೊಸರು. ಹಾ ಬಾ.
ಈಗ ಹೋಗ್ತಿದ್ರ.
ಈಗ ಹತ್ತಿಸ್ರಿ ನನ್ನ ಅಂತೀನ. ಬಾ. ಬಾ ಚಿನ್ನಿ, ಬರ ಬರ ಬರ್ಬೇಕವ ನೀನು ಒಂದ್ ನಿಮಿಷದಾಗ. ಇಟ್ಟೋದ್ ಮಾಡಿದ್ರೆ ಹೆಂಗ? ಹಾ.
ಫೂಟಿಂದ ಐತಿ ಇದು ಬರೀ.
ಯಾವ ಬರ್ತದ ನಡಿ ಆಕಿ, ಸಾಕಾಗೈತೆ ಆಕಿಗೆ.
ಹಾ ಅಲ್ಲ ಚಿನ್ನಿ, ಹತ್ತಲ್ಲ?
ಹತ್ತ ಹತ್ತ ಹತ್ತ.
ಬಡ ಬಡ ಹತ್ತವ್ವ.
ಚಪ್ಪಲಿ ಬಡೀರಿ ಹಂಗು ಮಾರಿ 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 ನೋಡ್ಕೊಂತ.
ನೀ ಚಪ್ಪಲಿ ಮಾಡಿ, ನೀ ಏನ್ ಮಾತ್ ಮಾರ್ ನೋಡಕತ್ತಿ ಮತ್ತ?
ನನ್ ಕೈಯ ನೋಡಿಲ್ಲಿ.
ಬಾ ಬಾ. ಚಪ್ಪಲಿ ಹೊಡ್ರಿ.
ನೋಡಲ್ಲ, ಅಲ್ಲಿ ಅಕ್ಕಿ ಬಡಿತಾ. ನಾ ಬಡಿಬೇಕಲ್ಲ.
ಬಾ ಬಾ ಬಾ. ಎಂಕರೇಜ್ ಮಾಡ್ಬೇಕು ನಿನ್ನೆ. ಹತ್ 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 ಅಂತೆ. ಹಾ, ಚಿನ್ನಿ, ಸುಮ್ಮನೆ ನೋಡ್ಬಾರ್ದು ನಾವು. ಹತ್ ಹತ್ತವ ಕೊಂಡವ.
ಬಾ ಬಾ ನಿಲ್ಲಿ. ಬಾ ಬಾ ಬಾ.
ಚಪ್ಪಲಿ ಹೊಡಿಯವ.
ಬಾ.
ಏಯ್.
ಬಾ.
ಚಪ್ಪಲಿ ಹೊಡಿಯ.
ಬಾ. ಬಾ. ಬಾ.
ಬಾಜು ಸಪೋರ್ಟಿಂಗ್ ತಗೊಳಕತ್ತಾಳ ಆಕಿ.
ಬಾ. ಬಾ.
ಕೈ ಕೈ ಹೆಂಗ್ ಕೊಡ್ತ ನೋಡಲ್ಲಿ.
ಹ್ಞೂ ಕೊಡು, ಕೈ ಕೊಡು.
ಸಾಕತ್ತಾಗೈತಿ, ಸಾಕತ್ತ.
ಕೈ ಕೊಡು. ಹ್ಞೂ, ಬಾ.
ಬಾ.
ಬಿಡು ಬಿಡ.
ಏ, ಓದ್ಕೊಂಡ್ಬಿಡ್ಲಿ, ಸಾಕಾಗೈತೆ ಆಕಿಗೆ.
ನಡಿ.
ಓ, ಅಷ್ಟು ಮೆಟ್ಲ ಹತ್ತಿ ಅಂತ ಚಿನ್ನಿ.
ಹತ್ಯಾಳ ಮೊನ್ನೆ. ಇವತ್ತು ನೋಡಿ ಅಷ್ಟು ಡೊಕರ್ ಮಾಡ್ಕತ್ತ.
ಹೌದಾ?
ಹತ್ತಿ. ಹತ್ತಿ.
ಹತ್ತಿ.
ಸುತ್ತಾಡಿ ಉಚ್ಚಿ ಒಯ್ದು, ಚಿಕ್ಕಮ್ಮನ ಚಾಪೆ ಉಚ್ಚಿ ಒಯ್ದು.
ಮೂಟ್ಲೆ ಪಲ್ಯ ಏನು ಮಾಡ್ರಿ? ಆಲೂಗಡ್ಡೆ ಪಲ್ಯ ಇದಾನ? ರೊಟ್ಟಿ ಕೊಡಂಗ್ರಿ. ಬುತ್ತಿ ಬೇಡ ಅಂತ ಉಂಡು ರೈಟ್ ಅಂತೀನಿ. ಚಿನ್ನಿ ಜೊತೆ ಆಡೋಗಲ್ಲ.
ಇದ್ ತಗೋ.
ಶ್ರೀ. ಕಣ್ಣು ಪ್ರಗಸ್ಲಾರ್ದ ಹೆಂಗೆ ನೋಡ್ತಾವ? ಹಾಂ. ಹಾಂ ಚಿನ್ನಿ, ಆಚೆ ತಿಂತೀರಿ?
ಕ್ಯೂಟ್ ಕ್ಯೂಟ್ ಅದ ಅದು.
ನಮ್ಮ ದೊಡ್ಡಮ್ಮ ಏನು ಬಿಟ್ಟು ನಾನು ತಿನ್ನಾಕತ್ತ?
ಅವಲಕ್ಕಿ ತಿಂದಾಳ.
ನಾನು ಬಿಟ್ಟು ಅಂತೀನ ಚಿನ್ನಿ. ಒಂದು ಸ್ವಲ್ಪ ರೊಟ್ಟಿ ಇಲ್ಲ, ಒಂದು ತುಣುಕು. ಬಾಯಸ್ತಾವ ಅಷ್ಟ, ಒಂದೆರಡು ರೊಟ್ಟಿ ತುಣುಕಿಟ್ರೆ ಅಷ್ಟ. ನಿಮ್ಮ ಅಕ್ಕಗೂ ಬೇಕಾಗ್ತವ, ನಿನ್ ಬಾಯಾಗ ಇಟ್ರ ಚಿನ್ನಿ. ಆಗ ಹಂಗ ಕುಂದಿರ್ತೀವಿ. ನೋಡಿ ಚಿನ್ನಿ, ನಿಮ್ಮ ಮಮ್ಮಿ, ನಿಮ್ಮ ಅಣ್ಣನ ಮ್ಯಾಗ ಕುಂದ್ರಾಕತ್ತಾವ ನೋಡು.
ಇದು ಬಟಾಟಿ ಪಲ್ಯ ಯಾರು ಮಾಡ್ಯಾರ ಗೊತ್ತು? DR ಮಾಮ.
ಹೌದಾ? ಚಿಪ್ಸ್ ಜೊತೆ ಚಲೋ
ಏ, ನಿಮ್ಮ ಮಮ್ಮಿ ಪಲ್ಯ ತಂದತ್.
ಚಿನ್ನಿ, ಆಡ ಹಚ್ಚಿದ್ರು ನೋಡಲ್ಲ. ನಿಮ್ಮ ಅಕ್ಕ ಆಡ ಹಚ್ಚಿಲ್ಲ. ಚಿನ್ನಿ, ಚಿನ್ನಕ್ಕ, ಬಂಗಾರ ಗುಂಡಿ. ವಾರದ್ರ ನೋಡಲ್ಲಿ, ವಾರದ್ರ ನೋಡು ಚಿನ್ನಿ. ಒಬ್ರು ಕಮೆಂಟ್ ಹಾಕಿರ್ಲ, ಇದು ಹಂಗೆ ನೋಡ ನೆನಪಾತ್ ನನಗ. ನಿಮ್ ಚಿನ್ನಿಗೇನ್ ಬೇರೆ ಹಂಗೇನ ಇಲ್ಲೇನ್, ಬರೀ ಹೊಳ ಅದ ಹಂಗೆ ಹಾಕ್ತಿರಲ್ಲ ಅಂತಂದು. ಇಂಥವ ಸೇಮ್ ಯಾಡ್ದಾವಿಲ್ಲ, ಒಂದು ನೇವಿ ಬ್ಲೂ, ಇದೊಂದು ಗ್ರೀನ್ ಕಲರ್. ಬರ ಅದ ಹಂಗೆ ಹಾಕ್ತಿರ, ನಿಮ್ ಚಿನ್ನಿಗೆ ಬೇರೆ ಹಂಗೆ ಹಾಕ್ರಂತ ಕಮೆಂಟ್ ಹಾಕಿರ ಚಿನ್ನಿ ನಿನಗ ಚಿನ್ನಕ್ಕ. ಆದ್ರ ನೋಡಕ್ ಸೇಮ್ ಇಲ್ಲ, ಗಿರಿ ಗಿರಿ.
ಮತ್ತೆ ಹಂಗಂತಾವು ಮತ್ತೆ.
ವಿಡಿಯೋ ವಿಡಿಯೋ.
ನಾನು ಹಾಕ್ ತೊಗೊಂಡು ತಗೋಬೇಕಂದೆ. ಇಂಥವ ಇದ್ದು ಬಿಟ್ಟೆ ನಾನು.
ನೋಡ್ರಿ.
ಇದ ಕಲರ ಇದ್ದು.
ಹೇಳತ್ ನೋಡ್ರಿ, ನಮ್ಮ ಚಿನ್ನಿಗೆ ಇಂಥವ ಸೇಮ್ ಎರಡು ಹಂಗೆ ಅದಾವು. ಒಂದು ನೇವಿ ಬ್ಲೂ ಮತ್ತು ಇದೊಂದು ಗ್ರೀನ್. ಇದು ಡಾರ್ಕ್ ಗ್ರೀನ್ ಐತೆ ನೋಡ್ರಿ ಇದು.
ಅದು ಬ್ಲ್ಯಾಕ್.
ನೇವಿ ಬ್ಲೂ, ಅದು ಡಾರ್ಕ್ ನೇವಿ ಬ್ಲೂ ಚಿನ್ನಿ.
ದೀಪಾಕ್ ಹೋಗಿದ್ ನೋಡಿ ಇದಕ್ಕೆ.
ಲೇ, ನೀರ್ ಖಾಲಿ ಮಾಡ್ಬೇಡ ಜಲ್ದಿ. ಹಾ, ಸ್ವಲ್ಪ ಹಾಕೊಂಬಾ ಎರಡು ಚರಿಗೆ.
ಇದು ಹಂಗೆ ನೋಡ ನೆನಪಾತ್ ನನಗೆ ಅವ್ರ ಕಮೆಂಟ್. ಮತ್ತು ಜಾತ್ರೆಗ ನೋಡಿ ನೀ ಬರೋದ್ರಿಂದ ಕೆಂಪಂಗಿ ಹಾಕೊಂಬಂದಿ ಇಲ್ಲಿಗೆ. ಮತ್ತು ಜಾತ್ರೆಗ ಕೆಂಪಂಗಿ ಏನ ಹಾಕಿವಿ, ಅರ ಬೇರೆ ಬೇರೆ ಹೆಂಗೆ ಅದು. ಹೆಂಗೆ ಬಗ್ಗೆ ನೋಡ್ತಾನ ಹಾಡ ಹಚ್ಚಿರಲ್ಲಿ.
ನೋಡು, ಹಚ್ಚಿದಿ ಹೊಡ ನೋಡಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ.
ಅರಿವು ಸಿಕ್ಕೈತಿ.